ಊಟದ ನಂತರ ಕೈ ತೊಳೆದುಕೊಂಡು ಬರುತ್ತಿದ್ದ ಸೌಮ್ಯಳನ್ನು ನೋಡಿ ಸುನೀಲ್ ಒಂದು ಕ್ಷಣ ನಿಂತುಬಿಟ್ಟ. ಅವಳು ಉಟ್ಟಿದ್ದ ಸೀರೆಯ ಸೆರಗು ಸ್ವಲ್ಪ ಜಾರಿದ್ದರಿಂದ ಅವಳ ಬೆನ್ನು ಕಾಣುತ್ತಿತ್ತು. ಸುನೀಲ್ನ ಕಣ್ಣುಗಳು ಅವಳನ್ನು ನೋಡುತ್ತಿದ್ದಾಗ ಅವನಿಗೆ ಒಂದು ರೀತಿಯ ಆಸೆ ಉಂಟಾಯಿತು. ಸೌಮ್ಯ ತಿರುಗಿ ನೋಡಿದಾಗ ಸುನೀಲ್ ಬೇರೆಡೆ ನೋಡಿದಂತೆ ನಾಟಕವಾಡಿದ. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ಸೌಮ್ಯ ಅಡುಗೆ ಮನೆಯಿಂದ ಊಟದ ತಟ್ಟೆಗಳನ್ನು ತೆಗೆದುಕೊಂಡು ಬರುತ್ತಿದ್ದಳು. ಅವಳು ಉಟ್ಟಿದ್ದ ಹಗುರವಾದ ರೇಷ್ಮೆ ಸೀರೆ ಅವಳ ನಡಿಗೆಗೆ ಅನುಗುಣವಾಗಿ ಸಣ್ಣಗೆ ಅಲುಗಾಡುತ್ತಿತ್ತು. ಅವಳ ಸೊಂಟದ ಬಳಿ ಇದ್ದ ಒಡ್ಯಾಣದ ಸಣ್ಣ ಗೆಜ್ಜೆಗಳ ಸದ್ದು ಕೇಳಿಸುತ್ತಿತ್ತು. ಅವಳ ತಲೆಗೂದಲನ್ನು ಒಂದು ಕಡೆಗೆ ಹಾಕಲಾಗಿತ್ತು ಮತ್ತು ಕೆಲವು ಎಳೆಗಳು ಅವಳ ಕುತ್ತಿಗೆಯ ಮೇಲೆ ಬಿದ್ದಿದ್ದವು. ಸುನೀಲ್ ಹಾಲ್ನಲ್ಲಿ ಕುಳಿತು ಟಿವಿ ನೋಡುತ್ತಿದ್ದ. ಅಡುಗೆ ಮನೆಯಿಂದ ಸೌಮ್ಯ ಬರುತ್ತಿರುವುದನ್ನು ನೋಡಿದಾಗ ಅವನ ಕಣ್ಣುಗಳು ಅವಳ ಮೇಲೆ ನೆಟ್ಟವು. ಅವಳು ತಟ್ಟೆಗಳನ್ನು ಟೇಬಲ್ ಮೇಲೆ ಇಡುವಾಗ ಅವಳ ಸೀರೆಯ ಸೆರಗು ಸ್ವಲ್ಪ ಜಾರಿ ಅವಳ ಬೆನ್ನು ಕಾಣಿಸಿತು. ಆ ದೃಶ್ಯ ಸುನೀಲ್ನ ಮನಸ್ಸಿನಲ್ಲಿ ಸಂಚಲನ ಉಂಟುಮಾಡಿತು. ಅವನು ತನ್ನ ಕಣ್ಣುಗಳನ್ನು ಆ ದೃಶ್ಯದಿಂದ ಬೇರೆ ಕಡೆಗೆ ತಿರುಗಿಸಲು ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಸೌಮ್ಯ ತಟ್ಟೆಗಳನ್ನು ಇಟ್ಟು ತಿರುಗಿದಾಗ ಸುನೀಲ್ ಟಿವಿಯ ಕಡೆಗೆ ನೋಡಿದಂತೆ ನಾಟಕವಾಡಿದ. ಅವಳು ಅವನನ್ನು ನೋಡಿದ್ದಾಳೆಯೋ ಇಲ್ಲವೋ ಎಂದು ಅವನಿಗೆ ಖಚಿತವಿರಲಿಲ್ಲ, ಆದರೆ ಅವನ ಹೃದಯ ಬಡಿತ ಸ್ವಲ್ಪ ಹೆಚ್ಚಾಗಿತ್ತು. ಊಟ ಆಯ್ತಾ ಎಂದು ಸುನೀಲ್ ಕೇಳಿದ. ಅವನ ಧ್ವನಿ ಸ್ವಲ್ಪ ಗಡುಸಾಗಿತ್ತು. ಹೌದು ಎಂದು ಸೌಮ್ಯ ಉತ್ತರಿಸಿದಳು. ಅವಳ ಧ್ವನಿ ಸಹಜವಾಗಿತ್ತು. ಅವಳು ಸುನೀಲ್ ತನ್ನನ್ನು ನೋಡುತ್ತಿದ್ದನೆಂದು ಗಮನಿಸಲಿಲ್ಲ ಎಂದು ಅವನಿಗೆ ಅನ್ನಿಸಿತು. ಸೌಮ್ಯ ಟೇಬಲ್ ಅನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದಳು. ಅವಳು ಬಾಗಿದಾಗ ಅವಳ ಸೀರೆಯ ಸೆರಗು ಮತ್ತಷ್ಟು ಜಾರಿತು. ಸುನೀಲ್ ಕಳ್ಳನಂತೆ ಅವಳ ಬೆನ್ನಿನ ಕಡೆಗೆ ನೋಡಿದ. ಆ ದೃಶ್ಯ ಅವನ ಮನಸ್ಸಿನಲ್ಲಿ ಒಂದು ಬಗೆಯ ಕುತೂಹಲವನ್ನು ಕೆರಳಿಸುತ್ತಿತ್ತು. ಏನು ನೋಡ್ತಿದ್ದೀರಾ ಎಂದು ಸೌಮ್ಯ ಇದ್ದಕ್ಕಿದ್ದಂತೆ ಕೇಳಿದಳು. ಸುನೀಲ್ ತಕ್ಷಣ ಎಚ್ಚೆತ್ತುಕೊಂಡ. ಅವಳ ಕಡೆಗೆ ನೋಡಿದ. ಏನಿಲ್ಲ, ಟಿವಿ ನೋಡ್ತಿದ್ದೆ ಎಂದು ಸುಳ್ಳು ಹೇಳಿದ. ಅವನ ಮುಖ ಸ್ವಲ್ಪ ಕೆಂಪಾಗಿತ್ತು. ಸೌಮ್ಯ ಅವನನ್ನು ಸಂಶಯದಿಂದ ನೋಡಿದಳು. ಟಿವಿಯಲ್ಲಿ ಏನಿದೆ ಅಷ್ಟು ನೋಡೋಕೆ? ಒಂದು ನ್ಯೂಸ್ ಬರ್ತಾ ಇತ್ತು ಎಂದು ಸುನೀಲ್ ತಡಬಡಾಯಿಸಿದ. ಸೌಮ್ಯ ನಕ್ಕಳು. ನೀವು ನ್ಯೂಸ್ ನೋಡೋದು ಅಪರೂಪ ಅಲ್ವಾ? ಸುನೀಲ್ ಮುಜುಗರದಿಂದ ನಕ್ಕ. ಹೌದು, ಇವತ್ತು ಏನೋ ಇಂಟರೆಸ್ಟಿಂಗ್ ಇತ್ತು ಅನ್ಸುತ್ತೆ. ಸೌಮ್ಯ ಟೇಬಲ್ ಅನ್ನು ಸ್ವಚ್ಛಗೊಳಿಸಿ ಮುಗಿಸಿದಳು. ಅವಳು ಸೆರಗನ್ನು ಸರಿಪಡಿಸಿಕೊಂಡಳು. ಸುನೀಲ್ ನಿಟ್ಟುಸಿರು ಬಿಟ್ಟ. ಆ ಅಪಾಯದಿಂದ ಪಾರಾಗಿದ್ದಕ್ಕೆ ಅವನಿಗೆ ಸಮಾಧಾನವಾಯಿತು. ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದಳು ಸೌಮ್ಯ. ಅಡುಗೆ ಮನೆಗೆ ಹೋದಳು. ಸುನೀಲ್ ಸೋಫಾದ ಮೇಲೆ ಕುಳಿತುಕೊಂಡು ತಾನು ನೋಡಿದ ದೃಶ್ಯದ ಬಗ್ಗೆ ಯೋಚಿಸುತ್ತಿದ್ದ. ಸೌಮ್ಯಳ ಬೆನ್ನಿನ ಆಕರ್ಷಣೆ ಅವನ ಮನಸ್ಸನ್ನು ಕಾಡುತ್ತಿತ್ತು. ಅವನು ಅರ್ಥಮಾಡಿಕೊಳ್ಳಲಾಗದ ಭಾವನೆ.
ಸೌಮ್ಯ ಕಾಫಿಯೊಂದಿಗೆ ಬಂದಳು. ಅವಳು ಕಾಫಿ ಕಪ್ಪನ್ನು ಸುನೀಲ್ಗೆ ನೀಡಿದಳು. ಅವರ ಕೈಗಳು ಒಂದು ಕ್ಷಣ ಸ್ಪರ್ಶಿಸಿದವು. ಆ ಸ್ಪರ್ಶ ಸುನೀಲ್ನ ದೇಹದಲ್ಲಿ ಸಂಚಲನ. ಧನ್ಯವಾದ ಎಂದು ಸುನೀಲ್ ಹೇಳಿದ. ಅವನ ಧ್ವನಿ ಸ್ವಲ್ಪ ಕಂಪಿಸುತ್ತಿತ್ತು. ಸೌಮ್ಯ ಅವನನ್ನು ಗಮನಿಸಿದಳು. ಏನಾಯ್ತು ನಿಮಗೆ? ಹುಷಾರಿಲ್ಲವಾ? ಇಲ್ಲ, ಏನಿಲ್ಲ ಎಂದನು. ಸ್ವಲ್ಪ ತಲೆನೋವು ಅಷ್ಟೇ ಎಂದನು. ಸೌಮ್ಯ ಅವನನ್ನು ಅನುಮಾನದಿಂದ ನೋಡಿದಳು. ಆದರೆ ಅವಳು ಹೆಚ್ಚೇನೂ ಕೇಳಲಿಲ್ಲ. ಅವಳು ಇನ್ನೊಂದು ಕಾಫಿ ಕಪ್ ತೆಗೆದುಕೊಂಡು ಪಕ್ಕದಲ್ಲಿ ಕುಳಿತಳು. ಅವರಿಬ್ಬರೂ ಕೆಲವು ಕ್ಷಣಗಳ ಕಾಲ ಮೌನವಾಗಿ ಕಾಫಿ ಕುಡಿದರು. ಆದರೆ ಸುನೀಲ್ನ ಮನಸ್ಸು ಆಗಲೇ ನಡೆದ ಘಟನೆಯ ಸುತ್ತ ಸುತ್ತುತ್ತಿತ್ತು. ಅವಳ ಆಕಸ್ಮಿಕ ಅನಾವರಣ. ಅವನು ಸೌಮ್ಯಳ ಕಡೆಗೆ ಕಳ್ಳನೋಟ ಬೀರುತ್ತಿದ್ದ. ಅವಳ ನಗು, ಅವಳ ಕೈ ಚಲನೆಗಳು ಅವನ ಗಮನ ಸೆಳೆಯುತ್ತಿದ್ದವು. ಅವಳ ಮಡಿಕೆಗಳು, ಕುತ್ತಿಗೆಯ ಮಚ್ಚೆ ಎಲ್ಲವೂ ಅವನು ನೋಡುತ್ತಿದ್ದ. ಸೌಮ್ಯ ಏನೋ ಹೇಳಿ ನಕ್ಕಳು. ಆ ನಗುವಿನಲ್ಲಿ ಬಿಳಿ ಹಲ್ಲುಗಳು ಮಿಂಚಿದವು. ಸುನೀಲ್ ಕ್ಷಣಕಾಲ ಮೈಮರೆತ. ಏನು ಯೋಚನೆ ಮಾಡ್ತಿದ್ದೀರಾ ಎಂದಳು ಸೌಮ್ಯ. ಏನಿಲ್ಲ, ಒಂದು ವಿಷಯ ನೆನಪಾಯಿತು ಅಷ್ಟೇ. ಸೌಮ್ಯ ಅನುಮಾನದಿಂದ ನೋಡಿದಳು. ಆದರೆ ಅವಳು ತನ್ನ ದಿನದ ಬಗ್ಗೆ ಮಾತನಾಡಲು ಮುಂದಾದಳು. ಅವಳ ಮಾತುಗಳಲ್ಲಿ ಲವಲವಿಕೆ ಇತ್ತು. ಸುನೀಲ್ ಅವಳ ಮಾತುಗಳನ್ನು ಕೇಳುತ್ತಿದ್ದರೂ ಅವನ ಗಮನ ಬೇರೆಡೆ ಇತ್ತು. ಅವಳು ಕೈ ಚಲನೆ ಮಾಡುತ್ತಿದ್ದಾಗ ಬಳೆಯ ಸದ್ದು ಕೇಳಿಬಂತು. ಆ ಸದ್ದು ಅವನಿಗೆ ಇಂಪು ನೀಡಿತು. ನಿಮಗೆ ಕೇಳಿಸ್ತಾ ಇದೆಯಾ ನಾನು ಹೇಳ್ತಾ ಇರೋದು ಎಂದಳು ಸೌಮ್ಯ. ಸುನೀಲ್ ತಕ್ಷಣ ತಲೆ ಅಲ್ಲಾಡಿಸಿದ. ಹೌದು, ಹೇಳ್ತಾ ಇರು. ನಿಮ್ಮ ಗಮನ ಎಲ್ಲೋ ಇದೆ ಅನ್ಸುತ್ತೆ. ಹೌದು, ಸ್ವಲ್ಪ ಬೇರೆ ಯೋಚನೆಯಲ್ಲಿ ಇದ್ದೆ ಎಂದನು. ಅವರು ಕಾಫಿ ಕುಡಿದು ಮುಗಿಸಿದರು. ಸೌಮ್ಯ ಎದ್ದು ಕಪ್ಗಳನ್ನು ತೆಗೆದಿಡಲು ಹೋದಳು. ಅವಳು ನಡೆಯುತ್ತಿದ್ದಾಗ ಅವಳ ಸೊಂಟ ಸ್ವಲ್ಪ ಬಳುಕುತ್ತಿತ್ತು. ಸುನೀಲ್ ಕದ್ದು ನೋಡಿದ. ಆ ನಡಿಗೆಯಲ್ಲಿ ಲಯವಿತ್ತು. ನಾನು ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಬರ್ತೀನಿ ಎಂದನು. ಸೌಮ್ಯ ಆಶ್ಚರ್ಯದಿಂದ ನೋಡಿದಳು. ಈಗೇನಾ? ಎಲ್ಲಿಗೆ? ಒಂದು ಕೆಲಸ ಇದೆ ಎಂದನು ಸುನೀಲ್. ಸ್ಪಷ್ಟ ಕಾರಣವಿಲ್ಲದ ಹೊರಗೆ ಹೋಗುವುದು ಅವನೊಳಗಿನ ವ್ಯಾಕುಲತೆ. ಸರಿ ಎಂದಳು ಸೌಮ್ಯ. ಸುನೀಲ್ ಎದ್ದು ಹೊರಗೆ ಹೋದ. ಆದರೆ ಅವನ ಮನಸ್ಸು ಮನೆಯಲ್ಲೇ ಇತ್ತು. ಸೌಮ್ಯಳ ಆಕರ್ಷಣೆ ಅವನನ್ನು ಕಾಡುತ್ತಿತ್ತು. ಅವನ ಯೋಚನೆಗಳು ಸೌಮ್ಯ ಸುತ್ತಲೂ. ಅವಳ ನಗು, ಅವಳ ಮಾತು, ದೇಹಭಾಷೆ ಎಲ್ಲವೂ ಅವನ ಮನಸ್ಸಿನಲ್ಲಿ ಮರುಮರು. ಕೊನೆಗೆ ಮನೆಗೆ ಹಿಂತಿರುಗಿದ. ಸೌಮ್ಯ ಹಾಲ್ನಲ್ಲಿ ಕುಳಿತು ಪುಸ್ತಕ ಓದುತ್ತಿದ್ದಳು. ಅವಳು ಕೂದಲನ್ನು ಸಡಿಲವಾಗಿ ಬಿಟ್ಟಿದ್ದಳು. ಅವಳ ಮುಖದ ಮೇಲೆ ಬೆಳಕು ಬೀಳುತ್ತಿತ್ತು. ಆ ದೃಶ್ಯ ಮತ್ತಷ್ಟು ಕಾತರ. ಸುನೀಲ್ ನಿಧಾನವಾಗಿ ಒಳಗೆ ಬಂದ.
ಸೌಮ್ಯ ಅವನನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ಪ್ರಶ್ನಾರ್ಥಕ ಚಿಹ್ನೆ. ಹೋಗಿ ಬಂದ್ರಾ ಎಂದಳು. ಹೌದು ಎಂದನು ಸುನೀಲ್. ಅವನ ಧ್ವನಿ ಶಾಂತವಾಗಿತ್ತು. ಅವನು ಅವಳ ಪಕ್ಕದಲ್ಲಿ ಕುಳಿತ. ಒಂದು ಕ್ಷಣ ಮೌನ ಆವರಿಸಿತು. ಅವರ ಉಸಿರಾಟದ ಸದ್ದು ಮಾತ್ರ. ಅವರ ಕಣ್ಣುಗಳು ಮಾತನಾಡುತ್ತಿದ್ದವು. ಆ ಮಾತುಗಳಲ್ಲಿ ಆಕರ್ಷಣೆ, ಕುತೂಹಲ, ಹಂಬಲ ಇತ್ತು. ಸುನೀಲ್ ಸೌಮ್ಯಳ ಪಕ್ಕದಲ್ಲಿ ಕುಳಿತಿದ್ದ. ಅವಳು ಓದುತ್ತಿದ್ದ ಪುಸ್ತಕದ ಮೇಲೆ ಅವನ ಕಣ್ಣು ಹೋಯಿತು. ಆದರೆ ಅವನ ಗಮನ ಪುಸ್ತಕದ ಮೇಲಿರಲಿಲ್ಲ. ಅವನ ಕಣ್ಣುಗಳು ಸೌಮ್ಯಳ ಮುಖವನ್ನು ಗಮನಿಸುತ್ತಿದ್ದವು. ಅವಳ ಶಾಂತವಾದ ಮುಖ, ಅವಳ ಮುಚ್ಚಿದ ಕಣ್ಣುರೆಪ್ಪೆಗಳು ಅವನಿಗೆ ಒಂದು ರೀತಿಯ ಆಕರ್ಷಣೆಯನ್ನು ಉಂಟುಮಾಡುತ್ತಿದ್ದವು. ಸೌಮ್ಯ ಪುಸ್ತಕವನ್ನು ಮುಚ್ಚಿ ಸುನೀಲ್ನ ಕಡೆಗೆ ತಿರುಗಿದಳು. ಏನಾಯ್ತು ನಿಮಗೆ? ಯಾಕೋ ಸಪ್ಪಗಿದ್ದೀರಾ ಎಂದು ಅವಳು ಕೇಳಿದಳು. ಸುನೀಲ್ ಅವಳ ಕಣ್ಣುಗಳನ್ನು ನೋಡಿದ. ಆ ಕಣ್ಣುಗಳಲ್ಲಿ ಅವಳ ಕಾಳಜಿ ಎದ್ದು ಕಾಣುತ್ತಿತ್ತು. ಏನಿಲ್ಲ, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ. ಊಟ ಮಾಡೋಣ ಬನ್ನಿ ಎಂದು ಸೌಮ್ಯ ಹೇಳಿದಳು. ಅವರು ಎದ್ದು ಊಟದ ಟೇಬಲ್ ಕಡೆಗೆ ಹೋದರು. ಸೌಮ್ಯ ಊಟ ಬಡಿಸುತ್ತಿದ್ದಾಗ ಅವಳ ಕೈಗಳು ಚಲಿಸುತ್ತಿದ್ದ ರೀತಿ ಸುನೀಲ್ನನ್ನು ಸೆಳೆಯುತ್ತಿತ್ತು. ಅವಳ ಬೆರಳುಗಳ ನಾಜೂಕುತನ ಅವನಿಗೆ ವಿಚಿತ್ರವಾದ ಅನುಭವ ನೀಡುತ್ತಿತ್ತು. ಊಟ ಮಾಡುವಾಗ ಸುನೀಲ್ ಆಗಾಗ ಸೌಮ್ಯಳ ಕಡೆಗೆ ನೋಡುತ್ತಿದ್ದ. ಅವಳು ತಲೆ ತಗ್ಗಿಸಿ ಊಟ ಮಾಡುತ್ತಿದ್ದಳು. ಅವಳ ಕುತ್ತಿಗೆಯ ಹಿಂದಿನ ಮೃದುವಾದ ಚರ್ಮ ಅವನ ಕಣ್ಣಿಗೆ ಬಿದ್ದಿತು. ಅವನಿಗೆ ಆ ಜಾಗವನ್ನು ಸ್ಪರ್ಶಿಸಬೇಕೆಂಬ ಬಯಕೆ ಉಂಟಾಯಿತು. ಊಟ ಚೆನ್ನಾಗಿದೆಯಾ ಎಂದು ಸೌಮ್ಯ ಕೇಳಿದಳು. ಹೌದು, ತುಂಬಾ ಚೆನ್ನಾಗಿದೆ ಎಂದು ಸುನೀಲ್ ಉತ್ತರಿಸಿದ. ಆದರೆ ಅವನ ಗಮನ ಊಟದ ಮೇಲಿರಲಿಲ್ಲ. ಊಟ ಮುಗಿದ ನಂತರ ಸೌಮ್ಯ ತಟ್ಟೆಗಳನ್ನು ತೆಗೆದಿಡಲು ಹೋದಳು. ಸುನೀಲ್ ಅವಳನ್ನು ಹಿಂಬಾಲಿಸಿದ. ಅವಳು ಸಿಂಕ್ ಬಳಿ ನಿಂತು ತಟ್ಟೆಗಳನ್ನು ತೊಳೆಯುತ್ತಿದ್ದಳು. ಅವಳ ಸೀರೆಯ ಸೆರಗು ಮತ್ತೆ ಸ್ವಲ್ಪ ಜಾರಿತು. ಸುನೀಲ್ ನಿಧಾನವಾಗಿ ಅವಳ ಹತ್ತಿರ ಹೋದ. ಅವನ ಹೃದಯ ಬಡಿತ ಜೋರಾಗುತ್ತಿತ್ತು. ಅವನು ತನ್ನ ಕೈಯನ್ನು ಮೇಲಕ್ಕೆತ್ತಿ ಅವಳ ಬೆನ್ನನ್ನು ಸ್ಪರ್ಶಿಸಲು ಹೋದ. ಆದರೆ ಇದ್ದಕ್ಕಿದ್ದಂತೆ ಸೌಮ್ಯ ತಿರುಗಿಕೊಂಡಳು. ಸುನೀಲ್ ತಕ್ಷಣ ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡ. ಏನ್ ಮಾಡ್ತಿದ್ದೀರಾ ಎಂದು ಸೌಮ್ಯ ಆಶ್ಚರ್ಯದಿಂದ ಕೇಳಿದಳು. ಸುನೀಲ್ ಮುಜುಗರದಿಂದ ನಕ್ಕ. ಏನಿಲ್ಲ, ಸೀರೆ ಸರಿ ಮಾಡೋಣ ಅಂತ ಬಂದೆ. ಸೌಮ್ಯ ತನ್ನ ಸೀರೆಯ ಕಡೆಗೆ ನೋಡಿದಳು. ಸೆರಗು ಸ್ವಲ್ಪ ಜಾರಿದ್ದನ್ನು ಅವಳು ಗಮನಿಸಿದಳು. ಅವಳು ಅದನ್ನು ಸರಿಪಡಿಸಿಕೊಂಡಳು. ಓ.
ಸರಿ ಎಂದು ಸೌಮ್ಯ ಹೇಳಿದಳು. ಆದರೆ ಅವಳ ಕಣ್ಣುಗಳಲ್ಲಿ ಒಂದು ಸಂಶಯದ ನೋಟವಿತ್ತು. ಸುನೀಲ್ ಅಲ್ಲಿಂದ ಬೇಗನೆ ಕಾಲ್ತೆಗೆದ. ಅವನಿಗೆ ತನ್ನ ವರ್ತನೆಗಾಗಿ ಪಶ್ಚಾತ್ತಾಪವಾಯಿತು. ಅವನು ಯಾಕೆ ಹೀಗೆಲ್ಲ ಮಾಡುತ್ತಿದ್ದೇನೆ ಎಂದು ಅವನಿಗೆ ಅರ್ಥವಾಗುತ್ತಿರಲಿಲ್ಲ. ಸೌಮ್ಯಳ ಮೇಲಿನ ಆಕರ್ಷಣೆ ಅವನನ್ನು ನಿಯಂತ್ರಣ ತಪ್ಪುವಂತೆ ಮಾಡುತ್ತಿತ್ತು. ಅವನು ಬಾಲ್ಕನಿಗೆ ಹೋಗಿ ನಿಂತುಕೊಂಡ. ತಣ್ಣನೆಯ ಗಾಳಿ ಅವನ ಮುಖಕ್ಕೆ ತಾಗಿದಾಗ ಅವನ ಮನಸ್ಸು ಸ್ವಲ್ಪ ಶಾಂತವಾಯಿತು. ಆದರೆ ಸೌಮ್ಯಳ ಮೇಲಿನ ಆಕರ್ಷಣೆ ಮಾತ್ರ ಅವನನ್ನು ಬಿಡುತ್ತಿರಲಿಲ್ಲ. ಅವಳ ಒಂದು ನೋಟ, ಅವಳ ಒಂದು ಸ್ಪರ್ಶ ಅವನನ್ನು ಕಾಡುತ್ತಿತ್ತು. ಅವನು ದೀರ್ಘವಾದ ಉಸಿರು ತೆಗೆದುಕೊಂಡು ಒಳಗೆ ಹೋದ. ಸೌಮ್ಯ ಹಾಲ್ನಲ್ಲಿ ಕುಳಿತಿದ್ದಳು. ಅವಳು ಅವನನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಮೃದುತ್ವವಿತ್ತು. ಸುನೀಲ್ ಅವಳ ಪಕ್ಕದಲ್ಲಿ ಕುಳಿತ. ಅವರ ನಡುವೆ ಯಾವುದೇ ಮಾತು ಇರಲಿಲ್ಲ. ಆದರೆ ಅವರ ಕಣ್ಣುಗಳು ಎಲ್ಲವನ್ನೂ ಹೇಳುತ್ತಿದ್ದವು. ಆ ನೋಟದಲ್ಲಿ ಆಕರ್ಷಣೆ ಇತ್ತು, ಹಂಬಲ ಇತ್ತು ಮತ್ತು ಒಂದು ಬಗೆಯ ಒಲವು ಇತ್ತು. ಬಾಲ್ಕನಿಯಲ್ಲಿ ತಣ್ಣನೆಯ ಗಾಳಿ ಬೀಸುತ್ತಿದ್ದರೂ ಸುನೀಲ್ನ ಮನಸ್ಸಿನಲ್ಲಿ ಒಂದು ಬಗೆಯ ಕಾವು ಇತ್ತು. ಸೌಮ್ಯಳ ಮೇಲಿನ ಆಕರ್ಷಣೆ ಅವನನ್ನು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಅವನು ಅವಳನ್ನು ನೋಡಿದಾಗಲೆಲ್ಲ ಅವನ ದೇಹದಲ್ಲಿ ಒಂದು ಹೊಸ ಸಂಚಲನ ಉಂಟಾಗುತ್ತಿತ್ತು. ಅವನು ನಿಧಾನವಾಗಿ ಒಳಗೆ ಬಂದಾಗ ಸೌಮ್ಯ ಮಂಚದ ಮೇಲೆ ಕುಳಿತು ತನ್ನ ಕೂದಲನ್ನು ಒಣಗಿಸಿಕೊಳ್ಳುತ್ತಿದ್ದಳು. ಅವಳ ಉದ್ದವಾದ ಕೇಶರಾಶಿ ಅವಳ ಬೆನ್ನಿನ ಮೇಲೆ ಹರಡಿತು. ಆ ದೃಶ್ಯ ಸುನೀಲ್ನನ್ನು ಮತ್ತಷ್ಟು ಆಕರ್ಷಿಸಿತು. ಅವನು ಅವಳ ಹತ್ತಿರ ಹೋದ. ಅವಳು ಅವನನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ಒಂದು ಬಗೆಯ ಪ್ರಶ್ನಾರ್ಥಕ ಚಿಹ್ನೆ ಇತ್ತು. ಏನು ಬೇಕು ಎಂದು ಸೌಮ್ಯ ಕೇಳಿದಳು. ಸುನೀಲ್ ಅವಳ ಪಕ್ಕದಲ್ಲಿ ಕುಳಿತ. ಅವನು ತನ್ನ ಕೈಯನ್ನು ಮೇಲಕ್ಕೆತ್ತಿ ಅವಳ ಕೆನ್ನೆಯನ್ನು ಸ್ಪರ್ಶಿಸಿದ. ಅವನ ಸ್ಪರ್ಶಕ್ಕೆ ಸೌಮ್ಯ ಒಂದು ಕ್ಷಣ ದಂಗಾದಳು. ನೀನು ತುಂಬಾ ಸುಂದರವಾಗಿದ್ದೀಯ ಎಂದು ಸುನೀಲ್ ಮೆಲ್ಲಗೆ ಹೇಳಿದ. ಅವನ ಧ್ವನಿಯಲ್ಲಿ ಒಂದು ಬಗೆಯ ಹಂಬಲ ಇತ್ತು. ಸೌಮ್ಯ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಅವಳ ಕೆನ್ನೆ ಕೆಂಪಾಯಿತು. ಸುನೀಲ್ ನಿಧಾನವಾಗಿ ತನ್ನ ಮುಖವನ್ನು ಅವಳ ಮುಖಕ್ಕೆ ಹತ್ತಿರ ತಂದ. ಅವರ ಉಸಿರು ಒಂದಕ್ಕೊಂದು ಬೆರೆಯುತ್ತಿತ್ತು. ಸೌಮ್ಯ ಕಣ್ಣು ಮುಚ್ಚಿಕೊಂಡಳು. ಅವರ ತುಟಿಗಳು ನಿಧಾನವಾಗಿ ಒಂದಾದವು. ಆ ಮುತ್ತು ಮೃದುವಾಗಿತ್ತು, ಆದರೆ ಅದರಲ್ಲಿ ಒಂದು ರೀತಿಯ ತೀವ್ರತೆ ಇತ್ತು. ಅವರ ದೇಹಗಳು ಒಂದನ್ನೊಂದು ಬಯಸುತ್ತಿದ್ದವು. ಆ ಕ್ಷಣದಲ್ಲಿ ಅವರ ನಡುವೆ ಕೇವಲ ದೈಹಿಕ ಆಕರ್ಷಣೆ ಮಾತ್ರ ಇರಲಿಲ್ಲ. ಒಂದು ಬಗೆಯ ಸೂಕ್ಷ್ಮವಾದ ಪ್ರೀತಿಯ ಭಾವನೆ ಕೂಡ ಇತ್ತು. ಅವರ ಸ್ಪರ್ಶದಲ್ಲಿ ಒಂದು ರೀತಿಯ ಒಪ್ಪಿಗೆ ಇತ್ತು, ಒಂದು ರೀತಿಯ ಹಂಬಲ ಇತ್ತು. ಅವರು ಹಾಗೆಯೇ ಕೆಲವು ಕ್ಷಣಗಳ ಕಾಲ ಮುತ್ತಿಟ್ಟುಕೊಂಡಿದ್ದರು. ಅವರ ಉಸಿರಾಟದ ವೇಗ ಹೆಚ್ಚಾಗುತ್ತಿತ್ತು. ಅವರ ದೇಹಗಳು ಒಂದನ್ನೊಂದು ಇನ್ನಷ್ಟು ಹತ್ತಿರವಾಗಿ ಬಯಸುತ್ತಿದ್ದವು. ಸುನೀಲ್ ನಿಧಾನವಾಗಿ ತನ್ನ ತುಟಿಗಳನ್ನು ಬೇರ್ಪಡಿಸಿದ.
ಅವರ ಕಣ್ಣುಗಳು ಇನ್ನೂ ಒಂದನ್ನೊಂದು ನೋಡುತ್ತಿದ್ದವು. ಅವರ ಮುಖಗಳು ಕೆಂಪಾಗಿದ್ದವು. ನನಗೆ ನಿನ್ನನ್ನು ತುಂಬಾ ಇಷ್ಟ ಎಂದು ಸುನೀಲ್ ಪಿಸುಗುಟ್ಟಿದ. ಸೌಮ್ಯ ನಾಚಿಕೆಯಿಂದ ನಕ್ಕಳು. ಅವಳ ನಗುವಿನಲ್ಲಿ ಒಂದು ಬಗೆಯ ಸಂತೋಷವಿತ್ತು. ಅವರು ಮತ್ತೆ ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಆ ಅಪ್ಪುಗೆಯಲ್ಲಿ ಒಂದು ರೀತಿಯ ಆರಾಮವಿತ್ತು, ಒಂದು ರೀತಿಯ ಭರವಸೆ ಇತ್ತು. ಅವರ ನಡುವಿನ ಆಕರ್ಷಣೆ ಒಂದು ಹೊಸ ಹಂತವನ್ನು ತಲುಪಿತ್ತು. ಸೌಮ್ಯಳ ಆ ಒಂದು ಆಕಸ್ಮಿಕ ಅನಾವರಣ ಸುನೀಲ್ನ ಮನಸ್ಸಿನಲ್ಲಿ ಒಂದು ಹೊಸ ಭಾವನೆಯನ್ನು ಹುಟ್ಟುಹಾಕಿತ್ತು. ಕೇವಲ ದೈಹಿಕ ಆಕರ್ಷಣೆಯಿಂದ ಪ್ರಾರಂಭವಾದ ಅವರ ಬಾಂಧವ್ಯ ಒಂದು ಸೂಕ್ಷ್ಮವಾದ ಒಲವಿಗೆ ತಿರುಗಿತ್ತು. ಈ ಹೊಸ ಭಾವನೆ ಅವರ ಸಂಬಂಧದಲ್ಲಿ ಮುಂದೆ ಯಾವ ಬದಲಾವಣೆಗಳನ್ನು ತರಲಿದೆ ಎಂದು ಕಾದು ನೋಡಬೇಕಿದೆ.